ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಡುಗೆ ಮನೆಯಲ್ಲಿ ಅರಿಶಿನದ ಜೊತೆಗೆ ಈ ವಸ್ತುನ ಇಟ್ರೆ ಬಡತನ ಮನೆಯಲ್ಲಿ ತಾಂಡವವಾಡುತ್ತೆ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅಡುಗೆ ಮನೆಯಲ್ಲಿ ಏನಿರುತ್ತೋ ಏನಿರಲ್ವೋ, ಆದ್ರೆ ಉಪ್ಪು ಮಾತ್ರ ಇದ್ದೇ ಇರುತ್ತೆ. ಅಡುಗೆ ರುಚಿ ಹೆಚ್ಚಿಸೋದ್ರಲ್ಲಿ ಉಪ್ಪಿನ ಪಾತ್ರ ಎಷ್ಟಿರುತ್ತೆ ಅನ್ನೋದಷ್ಟೇ ನಮಗ್ ಗೊತ್ತಿರುತ್ತೆ. ಆದ್ರೆ ಇದೇ ಉಪ್ಪು ನಮ್ಮ ಜೀವನದ ಅದೆಷ್ಟೋ ಕಂಟಕವನ್ನ ದೂರ ಮಾಡೋ ಶಕ್ತಿಯನ್ನ ಹೊಂದಿದೆ ಅಂದ್ರೆ ನಂಬ್ತೀರಾ ಇಲ್ವಾ? ಹಾಗಾದ್ರೆ ಈ ವಿಡಿಯೋನ ನೀವೆಲ್ಲ ನೋಡ್ಲೇಬೇಕು. ಕೇವಲ ಉಪ್ಪಷ್ಟೇ ಅಲ್ಲ, ಅರಿಶಿನ ಕೂಡ ನಮ್ಮ ದೈಹಿಕ ಹಾಗೂ ಬದುಕಿನಲ್ಲಿ ಬರುವಂತ ಅನೇಕ ಸಮಸ್ಯೆಗಳಿಗೆ ರಾಮಬಾಣವಾಗಿದೆ. ಆದ್ರೆ ಇದೇ ಅರಿಶಿನ ಮತ್ತು ಉಪ್ಪನ್ನ ಒಟ್ಟಿಗೆ ಇಟ್ರೆ ಆಗೋ ಅನಾಹುತ ಮಾತ್ರ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಅದಕ್ಕೆ ಇವತ್ತು ನಾವು ಈ ವಿಡಿಯೋದಲ್ಲಿ ಅರಿಶಿನ ಮತ್ತು ಉಪ್ಪಿನ ಮಹತ್ವ ಜೀವನದಲ್ಲಿ ಎಷ್ಟಿರುತ್ತೆ ಅನ್ನೋದನ್ನ ಹೇಳ್ತೀವಿ. ಜೊತೆಗೆ ಇವೆರಡನ್ನೂ ಒಟ್ಟಿಗೆ ಇಟ್ರೆ ಮನೇಲಾಗುವಂತಹ ಅನಾಹುತ ಏನು ಅನ್ನೋದನ್ನು ಹೇಳ್ತಾ ಇದ್ದೀವಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉಪ್ಪು ಅಡುಗೆಗೆ ಎಷ್ಟು ಮುಖ್ಯವಾಗಿರುತ್ತೋ ಅದೇ ರೀತಿ ಮನೆಯಲ್ಲಿರೋ ಅನೇಕ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡುವಂತಹ ಶಕ್ತಿ ಇದಕ್ಕಿದೆ. ಬಿಳಿಯ ಬಣ್ಣದ ಮರಳಿನ ರೂಪದ ಈ ಉಪ್ಪಿಗೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ಓಡಿಸಬಲ್ಲ ಮಹಾಶಕ್ತಿ ಇದೆ. ಹಾಗಂತ ಈ ಉಪ್ಪಿನ ಡಬ್ಬಿಯನ್ನ ಎಲ್ ಬೇಕೋ ಅಲ್ಲಿ ಇಡೋ ಹಾಗಿಲ್ಲ. ಇದನ್ನ ಆಗ್ನೇಯ ಮೂಲೆಯಲ್ಲೇ ಇಡಬೇಕು. ಆಗ್ಲೇ ಇದರ ಅಸಲಿ ಶಕ್ತಿ ಏನು ಅನ್ನೋದು ಗೊತ್ತಾಗೋದು. ನಾವೇನಾದ್ರೂ ಹಾಗೆ ಮಾಡದೆ ಹೋದ್ರೆ ಇದೇ ಉಪ್ಪು ತದ್ವಿರುದ್ಧವಾಗಿ ಕೆಲಸ ಮಾಡಿ ಅನೇಕ ಸಮಸ್ಯೆಗಳ ಹುಟ್ಟಿಗೆ ಕಾರಣವಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಉಪ್ಪು ನಿಮ್ಮ ಸ್ಟ್ರೆಸ್, ಆಯಾಸ ಎರಡನ್ನೂ ಕಡಿಮೆ ಮಾಡುವಂತಹ ಶಕ್ತಿ ಹೊಂದಿದೆ. ಅಲ್ಲದೆ ಇದು ರಾಹು, ಕೇತು ತರಲಿರುವಂತಹ ಅಶುಭ ಫಲಗಳನ್ನು ಕೂಡ ಉಪ್ಪು ಶಮನ ಮಾಡುತ್ತೆ. ಹೀಗಂತ ಹೇಳ್ತಾರೆ ವಾಸ್ತು ಪಂಡಿತರು. ಈ ವಿಷಯ ನಿಮಗ್ ಗೊತ್ತಿತ್ತಾ? ಇಲ್ಲ ತಾನೆ? ಇನ್ನು ಅಡುಗೆ ಮನೆಯಲ್ಲಿರೋ ಉಪ್ಪು ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಇನ್ನೊಂದು ಇಂಪಾರ್ಟೆಂಟ್ ಪದಾರ್ಥ ಅರಿಶಿನ ಪುಡಿ. ರುಚಿಕಟ್ಟಾದ ಅಡುಗೆ ಬೇಕಂದ್ರೆ ಅರಿಶಿನ ಪುಡಿ ಬೇಕೇ ಬೇಕು. ಅದು ತರಕಾರಿ ಬಳಸಿ ಮಾಡೋ ಅಡುಗೆ ಆಗಿರ್ಲಿ, ಇಲ್ಲ ಸ್ಪೆಷಲ್ ನಾನ್ ವೆಜ್ ಅಡುಗೆ ಆಗಿರ್ಲಿ, ಅಲ್ಲಿ ಅರಿಶಿನ ಪುಡಿ ಹಾಕಿಯೇ ಅಡುಗೆಯನ್ನ ಮಾಡ್ತೀವಿ ನಾವು.
ಇದರ ಹೊರತಾಗಿ ಹಿಂದೂ ಪದ್ಧತಿಯ ಸಂಪ್ರದಾಯಗಳಲ್ಲೂ ಅರಿಶಿನ ಬಳಕೆ ಆಗುತ್ತೆ. ಮದುವೆ ಕಾರ್ಯಕ್ರಮಗಳಲ್ಲಿ ಅರಿಶಿನ ಹಚ್ಚುವ ಪದ್ಧತಿ, ಹೆಣ್ಣು ಮಕ್ಕಳ ಋತುಮತಿ ಶಾಸ್ತ್ರ, ಮುತ್ತೈದೆಯರಿಗೆ ಕೊಡುವ ಅರಿಶಿನ ಕುಂಕುಮ ಶಾಸ್ತ್ರ, ಇನ್ನು ದೇವರಿಗೂ ಅರಿಶಿನದ ಅಭಿಷೇಕವನ್ನ ಮಾಡಲಾಗುತ್ತೆ. ಹೀಗೆ ಪ್ರತಿಯೊಂದು ಒಳ್ಳೆಯ ಕಾರ್ಯಕ್ಕೆ ಅರಿಶಿನವನ್ನ ಉಪಯೋಗಿಸಲಾಗುತ್ತೆ. ಇದೆಲ್ಲದರ ಜೊತೆಗೆ ಅರಿಶಿನ ಪಾವಿತ್ರ್ಯದ ಸಂಕೇತ ಅಂತ ಕೂಡ ಭಾವಿಸಲಾಗುತ್ತೆ. ನೀವೆಲ್ಲ ನಂಬ್ತಿರೋ ಇಲ್ವೋ, ಇದೇ ಅರಿಶಿನ ಪುಡಿಯ ಕೊಂಬಿಗೆ ಶೀಘ್ರ ವಿವಾಹ ಯೋಗ ತಂದಿಡುವಷ್ಟು ಶಕ್ತಿ ಇದೆಯಂತೆ. ಅರಿಶಿನಕ್ಕೆ ಸಂಬಂಧಿಸಿದಂತೆ ಇನ್ನು ಅನೇಕ ಆಸಕ್ತಿಕರ ವಿಷಯಗಳು ಜ್ಯೋತಿಷಶಾಸ್ತ್ರದಲ್ಲಿ ಹಾಗೂ ವಾಸ್ತುಶಾಸ್ತ್ರದಲ್ಲಿ ನೋಡಬಹುದು. ಜ್ಯೋತಿಷದ ದೃಷ್ಟಿಕೋನದಿಂದ ನೋಡೋದಾದ್ರೆ ಅರಿಶಿನಕ್ಕೆ ಗ್ರಹಗಳಿಂದ ಉಂಟಾಗುವ ತೊಂದರೆಗಳನ್ನ ನಿವಾರಿಸೋ ಅದ್ಭುತ ಶಕ್ತಿ ಹೊಂದಿರುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಇದೇ ಅರಿಶಿನ ಗುರುಗ್ರಹದ ಜೊತೆ ನೇರ ಸಂಪರ್ಕ ಹೊಂದಿರುತ್ತೆ. ಇದೇ ಕಾರಣಕ್ಕೆ ಮನೇಲಿ ಯಾವಾಗ್ಲೂ ಅರಿಶಿನ ಇಡಬೇಕು ಅಂತ ಹಿರಿಯರು ಹೇಳ್ತಾ ಇದ್ರು. ಕೆಲವೊಮ್ಮೆ ನಿಮಗೇನೇ ಗೊತ್ತಾಗ್ದಂತೆ ನಿಮ್ಮ ಮನೇಲಿ ಅರಿಶಿನ ಪುಡಿ ಖಾಲಿಯಾಗ್ಬಿಟ್ಟಿರುತ್ತೆ. ಆಗ ನೀವು ಅರ್ಥ ಮಾಡ್ಕೊಂಡ್ಬಿಡಿ, ಇದು ಗುರುದೋಷದ ಆರಂಭದ ಹಂತ ಅಂತ. ಗುರುವಿನ ದೋಷ ಆರಂಭ ಆಗ್ಬಿಟ್ರೆ ನಿಮ್ಮ ಕೈಯಿಂದ ವ್ಯರ್ಥ ಹಣ ಖರ್ಚಾಗುತ್ತೆ. ಆಗ ನೀವು ಹಣದ ಕೊರತೆಯನ್ನ ಎದುರಿಸ್ಬೇಕಾಗತ್ತೆ. ಅದ್ರ ಜೊತೆ ಯಾವುದೇ ಕೆಲಸಕ್ಕೆ ಮುಂದೆ ಹೋದ್ರೂ ವಿಘ್ನಗಳು ಆಗ್ತಾನೆ ಇರುತ್ತೆ. ಆದ್ರಿಂದ ಅಡುಗೆ ಮನೆಯಲ್ಲಿ ಅರಿಶಿನ ಕೊಂಬು ಅಥವಾ ಪುಡಿ ಸದಾ ಇರುವಂತೆ ನೋಡ್ಕೊಳ್ಳಿ. ಡಬ್ಬಿಯಲ್ಲಿ ಕೊಂಚ ಇರುವಾಗ್ಲೇ ಹೊಸ ಅರಿಶಿನವನ್ನ ತಂದಿಟ್ಬಿಡಿ. ನೀವು ಎಷ್ಟೇ ನೋಡ್ಕೊಂಡ್ರೂ ಮನೇಲಿ ಪದೇ ಪದೇ ಅರಿಶಿನ ಖಾಲಿ ಆಗ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದ್ರೆ ಅದು ನಿಮ್ಮ ಸಂಪತ್ತು ಕರಗಲಿದೆ ಹಾಗೂ ಮುಂದಿನ ದಿನಗಳಲ್ಲಿ ಹಣದ ಕೊರತೆಯಾಗಲಿದೆ ಅನ್ನೋ ಸೂಚನೆಯಾಗಿರುತ್ತೆ. ಹಾಗೆಯೇ ಶುಭ ಕಾರ್ಯಗಳಲ್ಲಿ ಅಡಚಣೆ ಉಂಟಾಗುವ ಸೂಚನೆಯನ್ನೂ ಇದು ಕೊಡುತ್ತೆ. ಇನ್ನು ಅರಿಶಿನ ಖಾಲಿಯಾಗಿದೆ ಅಂತ ಬೇರೆಯವರಿಂದ ಸಾಲ ಪಡಿಬೇಡಿ, ಅದು ಶುಭ ಸೂಚನೆಯಲ್ಲ. ಹಾಗೇನೇ ಯಾರಾದ್ರೂ ನಿಮ್ಮಿಂದ ಸಾಲ ಕೇಳಿದ್ರೂ ಅದನ್ನ ಕೊಡೋದಕ್ಕೆ ಹೋಗ್ಬೇಡಿ. ಹೀಗೆ ಮಾಡೋದು ನೀವೇ ಕೈಯಾರೆ ನಿಮ್ಮ ಸಂಪತ್ತನ್ನ ಬೇರೆಯವ್ರಿಗೆ ದಾನ ಕೊಟ್ಬಿಡ್ತೀರಾ ಹೀಗಂತ ಜ್ಯೋತಿಷಶಾಸ್ತ್ರ ಹೇಳುತ್ತೆ. ಬಹಳ ಮುಖ್ಯವಾಗಿರೋ ವಿಷಯ ಏನು ಅಂದ್ರೆ ಉಪ್ಪು ಹಾಗೂ ಅರಿಶಿನ ಇವೆರಡೂ ಪದಾರ್ಥಗಳು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಆದ್ರೆ ಯಾವ ಕಾರಣಕ್ಕೂ ಇವೆರಡನ್ನೂ ಒಂದೇ ಕಡೆ ಇಡೋದಕ್ಕೆ ಹೋಗ್ಲೇಬೇಡಿ. ಹಾಗೇನಾದ್ರೂ ಇಟ್ರೆ ಆಗ ಶುರುವಾಗುತ್ತೆ ಅಸಲಿ ಕಂಟಕದ ದಿನಗಳು. ಇದಕ್ಕೆ ಏನ್ ಮಾಡ್ಬೇಕು? ವಾಸ್ತುಶಾಸ್ತ್ರದಲ್ಲಿ ಇದಕ್ಕೂ ಪರಿಹಾರವನ್ನ ಹೇಳಲಾಗಿದೆ. ಉಪ್ಪು ಮತ್ತು ಅರಿಶಿನ ಇವೆರಡು ಅಡುಗೆ ಮನೆಯಲ್ಲಿದ್ರೂ ಯಾವ ಕಾರಣಕ್ಕೂ ಒಟ್ಟೊಟ್ಟಿಗೆ ಇಡಬೇಡಿ. ಹಾಗೇನಾದ್ರೂ ಇಟ್ಟಿದ್ದೇ ಆದಲ್ಲಿ ಮನೆಯ ಸದಸ್ಯರಿಗೆ ಅನಾರೋಗ್ಯ ಸಮಸ್ಯೆ ಕಾಡೋದು ಖಚಿತ. ಕುಟುಂಬದ ಸದಸ್ಯರಲ್ಲಿ ಮನಃಶಾಂತಿ ಇರೋದಿಲ್ಲ. ಮನೆಯಲ್ಲಿ ನಕಾರಾತ್ಮಕತೆ ತುಂಬಿ ತುಳುಕತ್ತೆ. ಜೊತೆಗೆ ಪ್ರತಿನಿತ್ಯ ಮನೆಯಲ್ಲಿ ಕಲಹಗಳು ನಡೀತಾನೇ ಇರುತ್ತವೆ. ಯಾರ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿನ ಒಟ್ಟಿಗೆ ಇರುತ್ತದೆಯೋ ಅಲ್ಲಿ ದರಿದ್ರ ಲಕ್ಷ್ಮಿ ನೆಲೆ ನಿಲ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನೀವು ಇಂತಹ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ.
ಸಾಮಾನ್ಯವಾಗಿ ಡಬ್ಬಿಯಲ್ಲಿರುವಂತಹ ಉಪ್ಪು ಖಾಲಿಯಾದ ಮೇಲೆ ಅದೇ ಡಬ್ಬಿಯಲ್ಲಿ ಹೊಸ ಉಪ್ಪನ್ನ ಹಾಕಿಡ್ತಾರೆ. ಉಪ್ಪು ಖಾಲಿಯಾದ್ರೂ ಡಬ್ಬಿಗೆ ಹಾಕದೆ ಹಾಗೆ ಬಿಟ್ಬಿಡ್ತಾರೆ. ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ಜ್ಯೋತಿಷ ಶಾಸ್ತ್ರದಲ್ಲಿ ಉಪ್ಪನ್ನ ರಾಹುವಿನ ವಸ್ತು ಅಂತ ಪರಿಗಣಿಸಲಾಗಿದೆ. ಅಡುಗೆ ಮನೆಯಲ್ಲಿ ಉಪ್ಪು ಕಡಿಮೆಯಾದ್ರೆ ರಾಹುವಿನ ಕಣ್ಣು ನಿಮ್ಮ ಮೇಲೆ ಬೀಳುತ್ತೆ. ಆಗ ಅಲ್ಲಿಂದ ನೀವು ಮಾಡೋ ಪ್ರತಿಯೊಂದು ಕೆಲಸವೂ ಹಿನ್ನಡೆಯಾಗುತ್ತೆ ಮತ್ತು ಹಣಕಾಸಿನ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬವನ್ನ ಎಂದಿಗೂ ಖಾಲಿ ಬಿಡಬಾರದು. ಕೆಲವೊಮ್ಮೆ ಉಪ್ಪು ಅರ್ಜೆಂಟಾಗಿ ಬೇಕಾದಾಗ ಅಕ್ಕಪಕ್ಕದ ಮನೆಯವರಿಂದ ಉಪ್ಪನ್ನ ಸಾಲ ಕೇಳ್ಬಿಡ್ತೀರಾ. ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಗೊತ್ತಾದ್ರೆ ನೀವು ಉಪ್ಪನ್ನ ಸಾಲದ ರೂಪದಲ್ಲಿ ಕೇಳೋದಷ್ಟೇ ಅಲ್ಲ, ಕೊಡೋದಕ್ಕೂ ಹೋಗಲ್ಲ. ಹೌದು, ಸಾಲವಾಗಿ ಉಪ್ಪನ್ನ ನೀಡೋದು ಅಶುಭ ಅಂತ ನಂಬಲಾಗಿದೆ. ಹೀಗೆ ಮಾಡೋದ್ರಿಂದ ನಿಮ್ಮ ಅಡುಗೆ ಮನೆ ಯಾವಾಗ್ಲೂ ಖಾಲಿಯಾಗಿರುತ್ತೆ. ಅಲ್ಲಿ ಒಂದಲ್ಲ ಒಂದು ಪದಾರ್ಥಗಳ ಕೊರತೆ ಇದ್ದೇ ಇರುತ್ತೆ. ಅಂದ್ರೆ ಹಣಕಾಸಿನ ಸಮಸ್ಯೆ. ದುಡ್ಡಿಲ್ಲ ಅಂದಮೇಲೆ ಮನೆಗೆ ಅಡುಗೆ ಪದಾರ್ಥಗಳನ್ನ ತರೋದು ಕಷ್ಟ. ಇಂಥ ಪರಿಸ್ಥಿತಿ ಎದುರಿಸೋಕೆ ಕಾರಣ ಆಗಿದ್ದು ಉಪ್ಪು ಅನ್ನೋದು ತುಂಬಾ ಜನರಿಗೆ ಗೊತ್ತೇ ಇರಲ್ಲ.